ಅಲ್ಲ, ಬಟ್ ನಂಗೊಂದು ಅರ್ಥ ಆಗ್ತಿಲ್ಲ, siddaramaiah ಯಾಕೆ ಕೆಳಗಿಳಿಸ್ಬೇಕು ಅಂತೇಳಿ. ಎಲ್ಲ ಏನು ಕಡಿಮೆ ಆಗಿದೆ? ಭ್ರಷ್ಟಾಚಾರ ಆರೋಪ ಇದೆಯಾ ಅಥವಾ ಏನೋ ದೊಡ್ಡ ಸ್ಕ್ಯಾಮಲ್ಲಿ ಸಿಕ್ಕಾಕೊಂಡಿದ್ದಾರಾ? ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳು ನೋಡಿದ್ರೆ ಕಾಂಗ್ರೆಸ್ನಲ್ಲಿ 20-25 ವರ್ಷ ಅಧಿಕಾರ ಮಾಡಿದ್ರು ಸರ್, ಯಾಕೆ ಅರ್ಜೆಂಟ್ ಮಾಡ್ತಿದ್ದಾರೆ ಅಂತಿಲ್ಲಿ?
ಸರ್, ವಾಸ್ತವವಾಗಿ ರಿಯಾಲಿಟಿ ಮಾತಾಡಿದ್ರೆ ಅವ್ರನ್ನ ಅಧಿಕಾರದಿಂದ ಕೆಳಗಡೆ ಇಳಿಸೋಕ್ಕೆ ಯಾವುದೇ ಒಂದು ಸಣ್ಣ ಕಾರಣವೂ ಇಲ್ಲ. ಆದರೆ ಇವರ ಒಪ್ಪಂದಗಳು ಏನು ಆಗಿದೆ ಅಂತ ನಮಗೆ ನಿಮಗೆ ಗೊತ್ತಿಲ್ಲ. ಆ ಒಪ್ಪಂದದ ಪ್ರಕಾರ ಹೋದರೆ ಮಾತು ಕೊಟ್ಟಿದ್ದಾರೆ, ಮಾತು ಕೊಟ್ಟಿಲ್ಲ ಅಂತ ಅವ್ರವ್ರ ಒಳಜಗಳ ಇದೆ ಹೊರತು ಆ ಒಳಜಗಳದಿಂದ ನಮ್ಮ ರಾಜ್ಯಕ್ಕೇನು ಅನ್ಯಾಯ ಆಗ್ತಾ ಇಲ್ಲ.
ಕರೆಕ್ಟ್.
ಯಾಕೆಂದರೆ ಈಗ siddaramaiah ಅವರು ಒಳ್ಳೆ ಆಡಳಿತ ನಡೆಸ್ತಾ ಇದ್ದಾರೆ, ಅದರಲ್ಲೇನು ಎರಡು ಮಾತೇ ಇಲ್ಲ. ಅವರು ಅಷ್ಟು ಅನುಭವ ಇರೋದು, ಅವರು ಅನುಭವಕ್ಕಿಂತ ಶಕ್ತಿ ಮೀರಿ ಬೇರೆ ಎಲ್ಲ ನಮ್ಮ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ದಾರಲ್ಲ ಒಂದು 20 ವರ್ಷಗಳಿಂದ ಅವರೆಲ್ಲರಲ್ಲಿ ಇರೋರಲ್ಲಿ ಉತ್ತಮ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದು, ಅದರಲ್ಲೇನು ಎರಡು ಮಾತಿಲ್ಲ. ಆದರೆ ಅವ್ರನ್ನ ತೆಗೆದಾಕಕ್ಕೆ ಯಾವುದೇ ಕಾರಣ ಇಲ್ಲ. ಆದರೆ ಇವರು ಸಹ ಪಕ್ಷಕ್ಕೆ ಹೆಚ್ಚು ದುಡಿದಿದ್ದಾರೆ ಅನ್ನೋ ಕಾರಣದಿಂದ dk shivakumar ಅವ್ರದ್ದು ನನಗೂ ಆಗಬೇಕು ಅನ್ನೋ ಆಕಾಂಕ್ಷೆಯಿಂದ ಮಾಡ್ತಾ ಇರ್ಬೋದು, ಅದರಲ್ಲೇನು ತಪ್ಪಿಲ್ಲ. ಬಟ್ ವಾಸ್ತವವಾಗಿ siddaramaiah ಅವರನ್ನ ತೆಗೆದಾಕಕ್ಕೆ ಯಾವುದೇ ಕಾರಣಗಳು ನಮಗೆ ಕಣ್ಣಿಗೆ ಕಾಣು ಬರ್ತಾ ಇಲ್ಲ.
ಕರೆಕ್ಟ್, ನಿಜ. ಗೋವಿಂದರಾಜ್ ಸರ್, ಈಗ ಜಾರಕಿಹೊಳಿ ಈಗ ಪದೇ ಪದೇ ಹೈಕಮಾಂಡ್ ಭೇಟಿ ಹೋಗ್ತಿದ್ದಾರೆ. ಎಲ್ಲೊಂದು ಕಡೆ ರಾಮನ್ ಬಂಟ ಹನುಮಂತನ ಥರ siddaramaiah ಬೆನ್ನೆಲುಬಾಗಿ ನಿಂತಂಗೆ ಕಾಣಿಸ್ತಿದೆಯಾ?
siddaramaiah ನವ್ರಿಗೆ ಜಾರಕಿಹೊಳಿ ಒಬ್ಬರೇ ಬಂಟ್ರಲ್ಲ, ಯಾಕೆಂದರೆ ಅವ್ರ ಹತ್ರ ಒಂಥರ ಕಪಿಸೇನೆ ಏನಿದೆ ಆ ರೀತಿಯ ಸುತ್ತಮುತ್ತ ಇರ್ತಕ್ಕಂಥದ್ರಲ್ಲಿ ಒಂದು ಕಪಿಸೇನೆ ಅಂತ ಹೇಳಬೇಕು.
ಹೌದು. ಹ್ಞೂ
ಇದ್ರ ಮಧ್ಯದಲ್ಲಿ ಸನ್ಮಾನ್ಯ dk shivakumar ಏನನ್ನು ಮಾಡಿ ಕುರ್ಚಿಯನ್ನು ಪಡೆದೇ ತೀರಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಭಾಳ ಒಂದು ಶತಪ್ರಯತ್ನ ರೀತಿಯಲ್ಲಿ ಈ ನವೆಂಬರ್ ಕ್ರಾಂತಿ ಆಯಿತು, ಸಂಕ್ರಾಂತಿ ಆಯಿತು, ಇನ್ನೊಂದು ಯಾವ ಕ್ರಾಂತಿಗೋಸ್ಕರ ಕಾಯ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವರು ಸುತ್ತಮುತ್ತ ಇರ್ತಕ್ಕಂಥವ್ರು ಹೇಳ್ತಾ ಇರೋದೇನು ಅಂದರೆ 26ಕ್ಕೆ 27ನೇ ತಾರೀಕು ಒಂದು ತೀರ್ಮಾನ ಆಗುತ್ತೆ.
ಹೌದು.
ಇದ್ರ ಮಧ್ಯದಲ್ಲಿ ನಾವು ಆಶ್ಚರ್ಯವಾಗಿ ಕಾಣೋದೇನು ಅಂದರೆ ಜಾರಕಿಹೊಳಿಯವರು ನೇರವಾಗಿ ಹೋಗಿ ರಾಷ್ಟ್ರೀಯ ಅಧ್ಯಕ್ಷರನ್ನು ಭೇಟಿ ಮಾಡಿ ಇರ್ತಕ್ಕಂಥ ಏನು ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಕುರ್ಚಿ ಗಲಾಟೆಯಲ್ಲಿ ಎಲ್ಲ ಒಂದು ಕಡೆ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಇದನ್ನು ಸರಿ ಮಾಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು, ಅದು ಹತ್ರ ಬಂದಿದೆ, ನಾವು ಎಲ್ಲವನ್ನು ಮುಗಿಸ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ನೋಡಿದ್ರೆ ಬಹುಶಃ dk shivakumarಗೆ ಎಲ್ಲ ಒಂದು ಕಡೆ ಆಸೆ ಇನ್ನೂ ಒಂಚೂರು ಜಾಸ್ತಿ ಆಯಿತಾ ಅಂತ ಅನಿಸ್ತೈತೆ.
ಹ್ಞೂ ಓಕೆ.
ಇದ್ರ ಮಧ್ಯದಲ್ಲಿ ನಿನ್ನೆ ಟ್ವೀಟ್ ಮಾಡಿರೋದು ನೋಡಿದ್ರೆ ಸನ್ಮಾನ್ಯ siddaramaiah ನವರು ಒಬ್ಬ ಕುರಿಗಾಯಿ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋದು ಕೆಲವೊಂದು ಜನಕ್ಕೆ ಕಣ್ಣು ಕೆಂಪಾಗಿದೆ ಅಂತ.
ಹ್ಞೂ
ಸೊ ಇವ್ರದೇ ಕಾಂಗ್ರೆಸ್ಸಿನ ನಾಯಕರುಗಳು ಹೇಳುವಂಥ ಒಂದು ಇದನ್ನು ಟ್ವೀಟ್ ಮೂಲಕ ತಿಳಿಸಿದ್ದಾರೆ.
ಕರೆಕ್ಟ್. ಹೌದು.
ಯಾಕೆಂದರೆ ಸೊ ನಾವು ನೋಡ್ದಂಗೆ ಸನ್ಮಾನ್ಯ ಏನು ಇವರು ಇಬ್ಬರು ಮಧ್ಯದಲ್ಲಿ ನಡೆದಂಥ ಒಂದು ಅಗ್ರಿಮೆಂಟು ಅಂತ ಇವರೇ ಹೇಳ್ತಾ ಇದ್ರು.
ಅಲ್ಲ, ಅದು BJP ಮಾಡಿದ್ದಲ್ಲ ಟ್ವೀಟ್, ಅದು ನಿಮಗೆ, ನಿಮ್ಮ ಎದುರಾಳಿ.
ಖಂಡಿತ ನಮಗೆಲ್ಲ ಮಾಡಿರೋದು ಅವ್ರದೇ ಪಕ್ಷದ ನಾಯಕರಿಗೆ, ಅದ್ರ ಜೊತೆಲಿ ಹೈಕಮಾಂಡ್ಗೆ ಹೇಳಿದ್ರು, ಇಲ್ಲಿನ ಯಾರು ಹೈಕಮಾಂಡ್ ಅಂತ ಹೇಳಕ್ ಕೊಟ್ಟಿದ್ರಲ್ಲ ಅವ್ರಿಗೆ ಹೇಳಿದ್ರು.
ಓಕೆ. ಹ್ಞೂ
ಇನ್ನು ಇದ್ರ ಜೊತೆಯಲ್ಲಿ ಏನಾಗಿದೆ ಅಂದರೆ dk shivakumar control ಇರ್ತಕ್ಕಂಥದ್ದು ಒಂದು ಪಕ್ಷದ ಅಧ್ಯಕ್ಷ ಹುದ್ದೆ. ಏನನ್ನ ಮಾಡಿ ಇದನ್ನು ಬದಲಾವಣೆ ಮಾಡಿದ್ರೆ ನಮ್ಮನ್ನು ಬಜೆಟ್ ಆದಮೇಲೆ ಏನು ಇಳಿಬೇಕು ಅಂತ ಇದೆ, ಇಳಿಸ್ಬೇಕು ಅಂತ ಇದೆ, ಅದು ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋದು ಎಲ್ಲ ಒಂದು ಕಡೆ ತೀರ್ಮಾನ ಮಾಡ್ಕೊಂಡು ಇರ್ತಕ್ಕಂಥ ಅವರ ಸೇನೆ ಏನನ್ನ ಮಾಡಿ ಇದನ್ನು ಮುಂದುವರಿಸಬೇಕು, ಇದೇ ರೀತಿ siddaramaiah ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೆಲ್ಲ ಒಂದು ಕಡೆ ಪ್ಲ್ಯಾನ್ ಮಾಡಿರೋದ್ರಿಂದ ಇದು ಈ ಸರಿನೂ ಇಲ್ಲೆಲ್ಲ ಒಂದು ಕಡೆ ನೋಡ್ತಾ ಇದ್ರೆ ಟಗರು ಡಿಚ್ಚಿಗೆ ನಡುಗಿದ ಬಸ್ಸು ಆ ರೀತಿ ಏನೋ ಅಂತ ಕಾಣ್ತಾ ಇದೆ.
ಓಕೆ,
ಯಾಕೆಂದರೆ ನಿಮಗೆ ಯಾವಾಗಲೂ ಬಂದಾಗೆಲ್ಲ ಏನಾಗಿದೆ ಅಂದರೆ ಫೇಲ್ಯೂರ್ ಆಗಿದೆ dk shivakumar. ನನಗನ್ಸುತ್ತೆ ಇದ್ರಲ್ಲಿ ಸಕ್ಸಸ್ಸೇ ಆಗಲ್ಲ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಪ್ರತಿ ಬಾರಿನೂ ಯಾವ್ದಾನೋ ಒಂದು ಚೆಕ್ ಮ್ಯಾಟಲ್ಲಿ dk shivakumarಗೆ ಹಿನ್ನಡೆ ಆಗ್ತಲೇ ಇರೋದ್ರಿಂದ ಬಹುಶಃ ಬರ್ತಕ್ಕಂಥ ದಿನಗಳು dk shivakumarಗೆ ಸಾಧ್ಯನೇ ಇಲ್ಲ. ಇದು ಕಟ್ ಅಂಡ್ ಕ್ಲಿಯರ್ ನಮ್ಗಂತೂ ಕಾಣಿಸ್ತಾ ಇದೆ.
ಅಲ್ಲ, ಬಟ್ BJP ಮನಸ್ಸು ಮಾಡಿದ್ರೆ DKಶಿ CM ಆಗ್ತಾರಂತೆ.
ನಾವ್ಯಾಕೆ ಮನ್ಸು ಮಾಡ್ಬೇಕು ಸರ್? ಅವ್ರ ಹೈಕಮಾಂಡ್ ಮನ್ಸು ಮಾಡಬೇಕು.
ಅಲ್ಲ, ನೀವು ಅಭಯ ಕೊಡ್ಬೇಕು. ಅಲ್ಲ, ಮಧ್ಯಪ್ರದೇಶ ರಾಜ್ಯದ
ಇವತ್ತು ಸಮಸ್ಯೆ ಏನಂದ್ರೆ ಗೊತ್ತಾ ಸರ್, rahul gandhi ಮನ ಗೆಲ್ಲಕ್ಕೋ ಇಲ್ಲ ಹೈಕಮಾಂಡ್ ಮನ ಗೆಲ್ಲಕ್ಕೆ dk shivakumar ಅವ್ರಿಗೆ ಇಲ್ಲಿವರೆಗೂ ಆಗಿಲ್ಲ. ಬಹುಶಃ ಅವ್ರ ಮನ ಗೆದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ಮುಖ್ಯಮಂತ್ರಿ ಆಗು
siddaramaiah ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ರೆ ಇವ್ರು ಪ್ರಯತ್ನ ಮಾಡ್ತಿದ್ರೇನೋ, DK
ಕರೆಕ್ಟ್.
ನಮ್ಗೇನು ಅವಶ್ಯಕತೆ
ಬಹುಶಃ ಹಂಗಲ್ಲ
shivakumar ಅವರ ಪ್ರಯತ್ನ.
ಇಲ್ಲ ಸರ್. ನಮಗೆ ಜನ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕೆ.
ಸರ್, ಈಗ ಅಲ್ಲ, ಈಗ BJPಯವರು ಅಲ್ಲ ಪ್ರಯತ್ನ ಮಾಡೇ ಮಾಡಿರ್ತಾರ ಸರ್ ತಾವು.
ನಾವು ಜನರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ದಿನ ಬೆಳಗಾದ್ರೆ ಇವ್ರ ಗೋಳನ್ನೇ ಕೇಳೋದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಜನರ ಗೋಳನ್ನ ಕೇಳೋವಂಥ ಪರಿಸ್ಥಿತಿಲಿ ಈ ಸರ್ಕಾರ ಏನಿಲ್ಲ. ಜನರಿಗೆ ಏನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ. ದಿನ ಬೆಳಗಾದ್ರೆ ಇವರು ಇವ್ರ ಕುರ್ಚಿ ಕಾದಾಡ್ತಲ್ಲಿ ರಾಜ್ಯವನ್ನು ಮರ್ತಂಥ ಸರ್ಕಾರ. ಇವತ್ತು ಏನನ್ನ ಕೇಳೋಕ್ಕೋದ್ರೆ ಮಾಡ್ತೀವಿ ನೋಡ್ತೀವಿ ಇದೇ ಹೇಳ್ತಾ ಇದ್ರೆ ಬಿಟ್ಟರೆ ಅಧಿಕೃತವಾಗಿ ಇಂಥ ಕ್ಷೇತ್ರಕ್ಕೆ ನಾವು ಅನುದಾನ ಕೊಟ್ಟಿದ್ದೀವಿ, ಒಂದು ಒಳ್ಳೆ ಯೋಜನೆ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ ಅಂತ ಇಲ್ಲಿವರೆಗೂ ಕಳೆದ 3 ವರ್ಷದಲ್ಲಿ ಏನನ್ನೂ ಕಾಣದಂಥ ಸರ್ಕಾರ ಇಲ್ಲಿವರೆಗೂ ಮುಂದುವರಿತಲೇ ಇದೆ.
ಅಲ್ಲ, ಅಮಿತ್ ಶಾ ಅವ್ರದ್ದು ಒಂದು ಭರವಸೆ ಸಾಕಂತೆ.
ಇವತ್ತು ದಿನ ಬೆಳಗಾದ್ರೆ
ಯಾಕಂದರೆ ಮಧ್ಯಪ್ರದೇಶ ಪ್ರಯತ್ನ ಮಾಡಿದ್ವಿ, ಸಿಂಧೆ ಅಂದಾಯಿತು, ಜ್ಯೋತಿರಾದಿತ್ಯ ಸಿಂಧೆ ಆಯಿತು, ಸಚಿನ್ ಪೈಲಟ್ ಅಲ್ಲಿ ಪ್ರಯತ್ನ ಮಾಡಿ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಕರ್ಕೊಂಬಂದ್ರೆ, ಹಾಗೆ ಒಂದು ಅಮಿತ್ ಶಾ ಅವ್ರ ಕಡೆಯಿಂದ ಒಂದೇ ಒಂದು ಭರವಸೆ ಸಿಕ್ಕರೆ ಸಾಕು, DKಶಿ ಆಗ್ಬಿಡ್ತಾರೆ ಅಂತ ಮುಖ್ಯಮಂತ್ರಿ.
ನಮಗೆ ಅವಶ್ಯಕತೆ ಇಲ್ಲದ ವಿಚಾರ ಸರ್. ಇವತ್ತು ನಮಗೆ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಳ್ಳೆ ಮುಖ್ಯಮಂತ್ರಿ, ಒಳ್ಳೆ ಆಡಳಿತ ಯಾರು ಕೊಡ್ತಾರೋ ಅವ್ರು ಮುಂದುವರಿಲಿ ಅನ್ನೋದು ನಮ್ಮಿರ್ತಕ್ಕಂಥದ್ದು. ಇವತ್ತು ಒಳ್ಳೆ ಆಡಳಿತನೂ ಕೊಡ್ತಾ ಇಲ್ಲ. ಇತ್ಲಾಗ ದಿಳ ಬೆಳಗಾದ್ರೆ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಬೆಂಗಳೂರಿನ ಗುಂಡಿಗಳನ್ನ ಇನ್ನೂ ತ್ಯಾಪೆ ಹಾಕೋದ್ರಲ್ಲೇ ಇದ್ದಾರೆ, ಇನ್ನೂ ಅದನ್ನ ಮುಚ್ಚೋಕ್ಕೂ ಆಗ್ತಾ ಇಲ್ಲ. ಒಳ್ಳೆ ರಸ್ತೆಗಳು ಸಿಗ್ತಾ ಇಲ್ಲ, ಒಳ್ಳೆ ಬಸ್ಗಳು ಕೊಡ್ತಾ ಇಲ್ಲ ಜನರಿಗೆ. ದಿನ ಬೆಳಗಾದ್ರೆ ಒಂದ ಎರಡ ಸಮಸ್ಯೆ ಸರ್. ಈ ದಿನ ಬೆಳಗ ನೂರಾರು ಸಮಸ್ಯೆಗಳ ಮಧ್ಯೆ ಇವತ್ತು ಸರ್ಕಾರ ಕೇವಲ ಅವ್ರ ಮ್ಯೂಸಿಕಲ್ ಚೇರ್ಗೋಸ್ಕರ ಹೊಡೆದಾಡ್ತಾ ಇರೋದು ಬಿಟ್ರೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಹೊಡೆದಾಟ ಮಾಡ್ತಾ ಇಲ್ಲ. ನೀವು ಯಾವುದೇ ಮಂತ್ರಿಗಳನ್ನ ಕೇಳಿ, ಅವರು ಎಲ್ಲ ಒಂದ್ ಕಡೆ KDP ಸಭೆ ಮಾಡಿ ಜಿಲ್ಲೆ ಸಭೆಗಳು ಮಾಡ್ಕೊಂಡು ಎಲ್ಲ ಒಂದ್ ಕಡೆ ಜನರಿಗೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಯಾವುದೋ ಒಂದು ಕಾರ್ಯಯೋಜನೆಗಳನ್ನ ಒಂದು ಇದನ್ನ ಕಾರ್ಯರೂಪಕ್ಕೆ ತರೋಂಥ ಯೋಜನೆಗಳ ಬಗ್ಗೆ ಚರ್ಚೆಗಳೇ ಮಾಡ್ತಾ ಇಲ್ಲ. ಇವ್ರು ದಿಲ್ ಮೇಳಗಾದ್ರೆ ಒಂದ್ಸರಿ ಇಕ್ಬಾಲ್ ಒಂದ್ಸರಿ ಬರ್ತಾರೆ. ನಾವೇನ ಹೇಳಿದ್ರೆ ಅತ್ಯಾಚಾರ siddaramaiahನವ್ರ ಮಗ ಹೇಳಿದ್ರೆ ಅದು ಚಮತ್ಕಾರ ಕಾಣ್ತಾ ಇದೆ, ಅವ್ರು ಬರ್ತಾರೆ, siddaramaiahವ್ರ ಮಗ ಬರ್ತಾರೆ, ನಮ್ಮ ಅಪ್ಪನೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
Okay,
ಇದೇ ಚರ್ಚೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ ರಾಜ್ಯದ ಅಭಿವೃದ್ಧಿ ವಿಚಾರಗಳಲ್ಲಿ ಯಾವುದೇ ಚರ್ಚೆಗಳಾಗ್ತಾ ಇಲ್ಲ ಸರ್. ಈ ಯೋಗ್ಯತೆಯಲ್ಲಿ ಈ ಸರ್ಕಾರಕ್ಕೆ ಇವತ್ತು ಜನರಿಗೆ ಏನಂದ್ರೆ ಚೀತು ನಾನು ಅಂತ ಸಂದರ್ಭ ನಿರ್ಮಾಣ ಮಾಡ್ಬಿಟ್ಟು ಜನರಿಗೆ ಯಾವುದೇ ರೀತಿಯ ಅನುಕೂಲಗಳಂತೂ ಕಾಣಿಸೋದಿಲ್ಲ, ಮುಂದೆನೂ ಕಾಣಿಸಲ್ಲ.
yes
ಈ ಸರ್ಕಾರ ಒಂದು ದರಿದ್ರ ಸರ್ಕಾರ ಆಗಿ ಇವತ್ತು ಆಡಳಿತ ಮಾಡ್ತಾ ಇದೆ ಈ ರಾಜ್ಯದಲ್ಲಿ.
yes sir, ಬರ್ತೀನಿ ಸರ್, ಒಂದು ಬ್ರೇಕ್.